ಪ್ರಥಮ ಪಿಯುಸಿ ವಿದ್ಯಾರ್ಥಿಗೆ ಹೃದಯಾಘಾತ ಆಗಿದೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಉಡುಪಿ ಜಿಲ್ಲೆಯಲ್ಲಿರುವಂತಹ ಕಲ್ಯಾಣಪುರದ ಮಿಲಾಗ್ರಿಸ್ ಕಾಲೇಜಿನಲ್ಲಿ ಈ ಘಟನೆ ನಡೆದಿದೆ. ಆಸ್ಕರ್ ಹದಿನೇಳು ವರ್ಷ ವಿದ್ಯಾರ್ಥಿಗೆ ಈತ ಹೃದಯಾಘಾತದಿಂದ ಮೃತಪಟ್ಟಿದ್ದಾನೆ. ಕಲ್ಯಾಣಪುರ ಉಡುಪಿ ಜಿಲ್ಲೆಯಲ್ಲಿ ಬರುತ್ತೆ. ಉಡುಪಿ ಜಿಲ್ಲೆಯ ಮಿಲಾಗ್ರಿಸ್ ಮಿಲಾಗ್ರಿಸ್ ಖಾಸಗಿ ಕಾಲೇಜಿನಲ್ಲಿ, ಪಿ ಯು ಕಾಲೇಜ್ ಇದು, ಇಲ್ಲಿ ಆಗಿರುವಂತಹ ಘಟನೆ. ಉಡುಪಿ ನಗರದ ಕಲ್ಯಾಣಪುರ ಮಿಲಾಗ್ರಿಸ್ ಪಿ ಯು ಕಾಲೇಜು ಸ್ಥಳೀಯ ಆಸ್ಪತ್ರೆಗೆ ಸಾಗಿಸುವ ದಾರಿ ಮಧ್ಯೆ ವಿದ್ಯಾರ್ಥಿ ಮೃತಪಟ್ಟಿದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೀವೇನು ನೋಡ್ತಾ ಇದ್ದೀರಾ ಫೋಟೋದಲ್ಲಿ, ಈ ವಿದ್ಯಾರ್ಥಿ ಹೆಸರು ಆಸ್ಕರ್, ಹದಿನೇಳು ವರ್ಷ ವಯಸ್ಸು, ಪ್ರಥಮ ಪಿ ಯು ಸಿ ವ್ಯಾಸಂಗ ಮಾಡ್ತಾ ಇದ್ದ. ಈತನಿಗೆ ಕಾಲೇಜ್ನಲ್ಲಿ ಇರುವಂಥ ಸಂದರ್ಭದಲ್ಲೇ ಹೃದಯಾಘಾತ ಉಂಟಾಗಿದೆ. ತಕ್ಷಣವೇ ಅಲ್ಲಿದ್ದಂಥ ಖಾಸಗಿ ಆಸ್ಪತ್ರೆಗೆ ದಾಖಲಿಸುವಂಥ ಎಲ್ಲ ಪ್ರಯತ್ನವನ್ನು ಕೂಡ ಮಾಡಿದ್ರು. ಆತನ ಪ್ರಾಣ ಪಕ್ಷಿ, ವಿದ್ಯಾರ್ಥಿಯ ಪ್ರಾಣ ಪಕ್ಷಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ಮಾರ್ಗ ಮಧ್ಯದಲ್ಲೇ ಹಾರಿ ಹೋಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಉಡುಪಿ ಜಿಲ್ಲೆಯ ಕಲ್ಯಾಣಪುರ ಮಿಲಾಗ್ರಿಸ್ ಪಿ ಯು ಕಾಲೇಜಿನಲ್ಲಿ ಈ ಘಟನೆ ಆಗಿದೆ ಎನ್ನುವಂಥದ್ದು ಈಗ ಸಿಗ್ತಾ ಇರುವಂಥ ಮಾಹಿತಿ. ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಪುಟ್ಟ ಪುಟ್ಟ ಮಕ್ಕಳಲ್ಲೂ ಕೂಡ ಹಾರ್ಟ್ ಅಟ್ಯಾಕ್ ಕಂಡು ಬರ್ತಾ ಇದೆ. ಹಾರ್ಟ್ ಅಟ್ಯಾಕ್ನಿಂದ ಈಗಾಗಲೇ ಸಾಕಷ್ಟು ಪುಟ್ಟ ಪುಟ್ಟ ಮಕ್ಕಳು ಕೂಡ ಮೃತಪಟ್ಟಂತಹ ಘಟನೆ ನಡೆದಿದೆ. ಹಾಗೆಯೇ ಉಡುಪಿ ಜಿಲ್ಲೆಯ ಕಲ್ಯಾಣಪುರದಲ್ಲಿ ಕಾಲೇಜ್ನಲ್ಲಿರುವಂಥ ಸಂದರ್ಭದಲ್ಲೇ ವಿದ್ಯಾರ್ಥಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ಉಡುಪಿ ಜಿಲ್ಲೆಯ ಪ್ರತಿನಿಧಿ ಸಂದೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಂದೇಶ್, ವಿದ್ಯಾರ್ಥಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪಿ ಯು ವಿದ್ಯಾರ್ಥಿ ಕಾಲೇಜ್ನಲ್ಲಿ ಇರುವಂಥ ಸಂದರ್ಭವೇ ಈ ಘಟನೆ ನಡೆದಿದೆಯಾ ಹೇಗೆ? ಹೆಚ್ಚಿನ ಮಾಹಿತಿ ಏನಿದೆ ಈ ಬಗ್ಗೆ?
ಎಸ್ ಎಸ್ ಸಂಪತ್, ಏನಿದು ಇತ್ತೀಚೆಗೆ ಯುವಕರಲ್ಲಿ ಮತ್ತೆ ಚಿಕ್ಕ ವಯಸ್ಸಿನ ಮಕ್ಕಳಲ್ಲಿ ಈ ಹೃದಯಾಘಾತ ಹೆಚ್ಚಾಗಿ ಕಾಣಿಸ್ಕೊಳ್ತಿರೋದು ಒಂದು ರೀತಿ ಖೇದಕರ ಅಂತಾನೆ ಹೇಳ್ಬೋದು. ಅಂದ್ರೆ ಉಡುಪಿಯ ಏನು ಪ್ರಥಮ ಪಿ ಯು ಸಿ ವಿದ್ಯಾರ್ಥಿ ಹೃದಯಾಘಾತದಿಂದ ಒಂದು ಸಾವನ್ನಪ್ಪಿರುವುದು ಒಂದಿಷ್ಟು ಆ ಕುಟುಂಬದವರು ತುಂಬಾ ದುಃಖ ತಪ್ತರಾಗಿರುವಂತ ವಿಚಾರ. ಅಂದ್ರೆ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಯೋರ್ವ ಆ, ಈ ಘಟನೆಗೆ ತುತ್ತಾಗಿರುವಂತದ್ದು. ಅಂದ್ರೆ ಆಸ್ಕರ್ ಅಂತ ಆ ಹದಿನೇಳು ವರ್ಷ ಈ ಹುಡುಗ ಇನ್ನು ಪ್ರಥಮ ಪಿ ಯು ಸಿಯಲ್ಲಿ ಓದ್ತಾ ಇದ್ದಾನೆ. ಈತ ಮೃತಪಟ್ಟಿರುವ ಬಗ್ಗೆ ಇದೀಗ ನಮಗೆ ಮಾಹಿತಿ ಸಿಕ್ಕಿರುವಂತದ್ದು. ಅಂದ್ರೆ ಕಲ್ಯಾಣಪುರ ಏನು ಮಿಲಾಗ್ರಿಸ್ ಪಿ ಯು ಕಾಲೇಜ್ನಲ್ಲಿ ಇವನು ವ್ಯಾಸಂಗ ಮಾಡ್ತಾ ಇದ್ದಾನೆ ಅನ್ನೋ ಒಂದು ವಿಚಾರ ನಮ್ಗೆ ಸಿಕ್ಕಿರುವಂತದ್ದು. ಹುಟ್ಟಿನಿಂದಲೇ ಹೃದಯ ಸಂಬಂಧಿ ಕಾಯಿಲೆಯಿಂದ ಈತ ಬಳಲ್ತಾ ಇದ್ದಾನೆ ಅನ್ನೋ ಒಂದು ಮಾಹಿತಿ ಕೂಡ ನಮ್ಗೆ ದೊರಕಿರುವಂತದ್ದು. ಅಂತ ಒಟ್ಟಾರೆ ವಿದ್ಯಾರ್ಥಿ ಡಿಸೆಂಬರ್ ಆರರಂದು ಆತನನ್ನ ನಾರಾಯಣ ಏನು ಹೃದಯಾಲಯದಲ್ಲಿ ಒಂದು ಚಿಕಿತ್ಸೆಗೆ ಅಂತ ಅವ್ರಿಗೆ ಕರ್ಕೊಂಡು ಹೋಗ್ಲಾಗಿತ್ತು. ನಂತರ ಚಿಕಿತ್ಸೆಗೂ ಕೂಡ ಆ ಯಾವುದೇ ರೀತಿಯಾಗಿ ಸ್ಪಂದಿಸದೆ ಇದೀಗ ಸಾವನ್ನಪ್ಪಿರುವಂತದ್ದು ಸಂಪತ್.
Thank you Sandesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.